Hi friends, welcome to Bhavaloka. ಮಧ್ಯಾಹ್ನಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರೆ, ಹಾಗಾಗಿ ದಿಢೀರ್ ಅಂತ ಮಾಡುವ ಒಂದು ಸೂಪರ್ ಸಾರನ್ನ ಇಲ್ಲಿ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೇನೆ. ಇದು ಅಮ್ಮನ ಸ್ಪೆಷಲ್ ಸಾರು, ಅಮ್ಮನ ಸ್ಪೆಷಲ್ ಸಾರು. ಇದು ನಮ್ಮ ಅಜ್ಜಿಗಳೆಲ್ಲ ಮಾಡ್ತಿದ್ದು ಸಾರು. ಇದಕ್ಕೆ ಏನು ಬೇಡ, ನಾವು ಹುರಿದಾಕಿದ ಸಾರು ಅಂತ ಹೇಳ್ತೇವೆ. ಬನ್ನಿ ಹೇಗೆ ಮಾಡುದು ಅಂತ ನೋಡುವ.
ಊಟಕ್ಕೊಂದು ಒಂದು ಸಾರು ಮಾಡುವ ಅಂತ ನಮ್ಮದು, ನಾವು ಮೊದಲಿನ ಅದರಲ್ಲೇ ಮಾಡಿಕೊಂಡಿದ್ದು ಸಂಪ್ರದಾಯವಾಗಿ ಮಾಡುವಂಥ ಸಾರು ಅದು.
ಹೇಳು.
ಮೊದಲಿಗೆ ಈಗ 2 ಮೆಣಸು ತಗೊಂಡಿದ್ದೇನೆ, ಕುಮಟೆ ಮೆಣಸು ಅಂದರೆ.
ಮೊದಲೇ ಹಾಗೆ ಮಾಡು.
ಫಸ್ಟಿಗೆ ಅದನ್ನೊಮ್ಮೆ ಸ್ವಲ್ಪ ಬಿಸಿ ಮಾಡಬೇಕು. ದೊಡ್ಡ ಉರಿಯಲ್ಲಿಟ್ಟರೆ ಅದು ಹೊತ್ತಿ ಹೋಗ್ತದೆ ಮೆಣಸು, ಒಳಗಿನಿಂದ ಬೇಯುವುದಿಲ್ಲ. ಆಮೇಲೆ ಸ್ವಲ್ಪ ಹಿಂಗೆ ಹಾಕಬೇಕು. ಇದು ಗಟ್ಟಿ ಹಿಂಗು, ಹುಡಿಯಲ್ಲ. ಅದು ಸ್ವಲ್ಪ ಕಾಯ್ದ ಮೇಲೆ ಅದು ಕಾಯ್ತಾ ಉಂಟೀಗ ನೋಡಿ, ಅದಷ್ಟು ಉಬ್ಬಿ ಮೇಲೆ ಬಂತು ನೋಡಿ. ಇನ್ನು ಸ್ವಲ್ಪ ತೊಗರಿಬೇಳೆ, 3 ಚಮಚ ತೊಗರಿಬೇಳೆ ತಗೊಂಡಿದ್ದೇನೆ. ಇನ್ನು ಅದು ಕಾಯಬೇಕು ಈಗ ಚೆನ್ನಾಗಿ.
ಇನ್ಕಮಿಂಗ್ ಮೆಸೇಜ್ ಬರ್ತಾ ಇದೆ.
ಈ ತೊಗರಿಬೇಳೆ ಹಾಕಿದರೆ ಸಾರು ತುಂಬ ಪರಿಮಳ ಆಗೋದು, ಒಂಥರ ಟೇಸ್ಟೇ ಬೇರೆ.
ಮಾಡಿ.
ಅದು ಕಲರ್ ಸ್ವಲ್ಪ ಚೇಂಜ್ ಆಯಿತು. ಇನ್ನು 1 ಚಮಚ ಕೊತ್ತಂಬರಿ ಬೀಜ, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ. ನಾನು 1 ಚಮಚ ತಗೊಂಡಿದ್ದೇನೆ. ಅದೆಲ್ಲ ಜಾಸ್ತಿ ಕೆಂಪಾಗಿ ಆಗಬಾರ್ದು, ಅದ ಪರಿಮಳ ಬರಲಿಕ್ಕಾಗುವ ಒಂದೊಂದೇ ಇದು ಹಾಕಬೇಕು ನೋಡಿ. ಅದು ಕೆಂಪಾಗಿ ಆಯ್ತು. ಈಗ ಸ್ವಲ್ಪ ಜೀರಿಗೆ, 1.5 ಚಮಚ ಜೀರಿಗೆ ತಗೊಂಡಿದ್ದೇನೆ. ಒಂದು ಸ್ವಲ್ಪ ಮೆಂತೆ ಸ್ವಲ್ಪ ಕಡಿಮೆ ಹಾಕಬೇಕು, ಜಾಸ್ತಿ ಕಹಿ ಆಗ್ತದೆ. ಒಂದು 10-15 ಬೀಜ ಅಷ್ಟೇ. ಜೀರಿಗೆ ಆಗ್ತಾ ಬಂತು ನೋಡಿ. ಈಗ ಕಲರ್ ಬೇರೆ ಬಂತು ನೋಡಿ. ಹಾಂ, ಇನ್ನೊಂದು 10-15 ಎಸಳು ಬೇವಿನ ಎಲೆ,
ಹಲೋ.
ಸ್ವಲ್ಪವೇ ಸ್ವಲ್ಪ ತೆಂಗಿನಕಾಯಿ, ಇಷ್ಟೇ ಸಾಕು.
ಹಾ ಹಾ.
ಅದು ತೆಂಗಿನಕಾಯಿ ಜಾಸ್ತಿ ಆದರೆ ಸಾರಿಗೆ ನಾವು ಸಾಂಬಾರು ಮಾಡಿದಂಥ ಇದು ಹಾಕ್ತೇವಲ್ಲ, ಅದೆಲ್ಲ ಫ್ಲೇವರ್ ಹೋಗಿ ತೆಂಗಿನಕಾಯಿದೇ ಪರಿಮಳ ಬರ್ತದೆ. ಆಯಿತು, ಇನ್ನು ಆಫ್ ಮಾಡು. ಇದು ಕೆತ್ತೆ ಹುಳಿ, ಚೆಂಡು ಹುಳಿ ಅದನ್ನು ಹಾಕ್ತಾ ಇದ್ದೇನೆ, 4-5 ಎಸಳು.
ಕೆತ್ತೆ ಹುಳಿ.
ನೋಡಿ, ಈಗ ಸಾರಿನ ಅರಪು ಸಿದ್ಧವಾಗಿದೆ. ಇದು ನುಣ್ಣಗೆ ಅರಿಬಾರ್ದು, ತರಿ ತರಿ ಇರಬೇಕು ಅದು. ಹಳೆಯ ನಾವು ಮಾಡಿಕೊಂಡಿದ್ದ ಸಾರಿದು. ಸಾರಿನ ಅರಪ್ಪು ಈಗ ಹಾಕಿದ್ದೇನೆ. ಅದಕ್ಕೆ ಬೇಕಾದಷ್ಟು ನೀರು ಸೇರಿಸಿ ಆಯ್ತು ನನಗೀಗ. ಇನ್ನು ಸ್ವಲ್ಪ ಉಪ್ಪು, 2 ಗಾಂಧಾರಿ ಮೆಣಸು, ಆರೋಗ್ಯಕ್ಕೂ ಒಳ್ಳೆಯದದು ಹಸಿಮೆಣಸಿನಿಂದ. ಸ್ವಲ್ಪ ಬೆಲ್ಲ ರುಚಿಗೆ. ನೋಡಿ ನೋಡಿ ಅದರ ಒಂದು ಸೈಜ್ ಹೇಗೆ, ಎಷ್ಟು ನೀರು ಮಾಡಬೇಕು ಅಂತ. ತುಂಬ ದಪ್ಪವೂ ಇರಬಾರ್ದು, ತುಂಬ ತೆಳ್ಳಗೆ ಆಗಬಾರ್ದು. ನೋಡಿ, ಈಗ ಕುದಿಲಿಕ್ಕೆ ಶುರುವಾಗಲಿಲ್ಲ, ಬಿಸಿ ಆಯ್ತಷ್ಟೇ. ಸರಿ ಕುದಿದು ಒಂದು 5 ನಿಮಿಷ ಅದು ಒಲೆಯಲ್ಲಿ ಇರಬೇಕದು, ಆಗ ಟೇಸ್ಟ್ ಆಗ್ತದೆ. ಸ್ವಲ್ಪ ಮೇಲೆ ಭಾಗದಲ್ಲಿ ಎಣ್ಣೆಯಾಗೆ ಸ್ವಲ್ಪ ಬರ್ತದೆ, ಸ್ವಲ್ಪ ಜಾಸ್ತಿ ಅಲ್ಲ, ಸಾಂಬಾರಿಗೆಲ್ಲ ಬರುವಷ್ಟು ಬರಬಾರ್ದು. ನೋಡಿ, ಸಾರು ಆಯಿತು, ರೆಡಿ. ಬೇಗನೆ ಮಾಡುವಂಥ ಒಳ್ಳೆ ಒಂದು ರೆಸಿಪಿ ಇದುವೇ.
ಕೊನೆಯಲ್ಲಿ ಸಾಸಿವೆ ಕರಿಬೇವಿನ ಸೊಪ್ಪಲ್ಲಿ ಒಗ್ಗರಣೆ ಕೊಡಿ, ಸಾರು ರೆಡಿ.